ಸರ್ಕಾರ ನಡೆಸುತ್ತಿರುವ ಆರ್ಥಿಕ ಮತ್ತು ಜಾತಿ ಗಣತಿ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಜಾತಿ ಬಲಗೈ ಸಮುದಾಯದವರು ಜಾತಿ ಸಮೀಕ್ಷೆ ಧರ್ಮದ ಕಾಲಂನಲ್ಲಿ ಭೌದ್ದ ಧರ್ಮ ಎಂದು ಬರೆಸುವಂತೆ ತಥಾಗತ ಬುದ್ಧ ವಿಹಾರ ಹಾಗೂ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು ಕರೆ ಕೊಟ್ಟಿದ್ದಾರೆ. Nanjanagudu ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಡಿಎಸ್ಎಸ್ ಹಾಗೂ ತಥಾಗತ ಬುದ್ಧ ವಿಹಾರದ ಮುಖಂಡರು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಸರ್ಕಾರದ ಜಾತಿ ಗಣತಿ ಸಮೀಕ್ಷೆ ಸ್ವಾಗತಾರ್ಹ. ಪರಿಶಿಷ್ಟ ಜಾತಿ ಬಲಗೈ ಸಮುದಾಯ ಶತಮಾನಗಳಿಂದ ಶೋಷಣೆಗೆ ಒಳಪಟ್ಟಿದೆ. ಇಲ್ಲಿನ ಮೂಲ ನಿವಾಸಿಗಳು ಹಾಗೂ ಶತಮಾನಗಳಿಂದ ಶೋಷಿತರಾದ ನಾವು ದಲಿತ ವರ್ಗದ ನೂರ ಒಂದು ಜಾತಿಗಳನ್ನು ಒಳಗೊಂಡ ಮೀಸಲಾತಿ ವಿಷಯದ ಜಾತಿ ಸಮೀಕ್ಷೆಯಲ್ಲಿ ಹತ್ತಾರು ಗೊಂದಲಗಳಿಂದ ಸ್ಪಷ್ಟ ಮತ್ತು ನಿಖರ ಮಾಹಿತಿ ಗುರುತಿಸುವಿಕೆಯಲ್ಲಿ ಸೋತಿದ್ದೇವೆ. ಹೀಗಾಗಿ ಈ ಬಾರಿಯ ಜಾತಿ ಸಮೀಕ್ಷೆಯಲ್ಲಿ ಧರ್ಮದ ಕಾಲಂನಲ್ಲಿ ಭೌದ್ದ ಧರ್ಮ ಎಂದು ನಮೂದಿಸುವಂತೆ ಕರೆ ಕೊಟ್ಟಿರುವುದಲ್ಲದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಬೌದ್ಧ ಅನುಯಾಯಿಗಳಾಗಿ ಬೌದ್ಧ ಧರ್ಮವನ್ನು ಸ್ವೀಕರಿಸಿದರು. ಅವರ ಅನುಯಾಯಿಗಳಾದ ನಾವು ಜಾತಿ ಗಣತಿ ಸಮೀಕ್ಷೆಯಲ್ಲಿ ಭೌದ್ಧ ಧರ್ಮ ಅಂತ ಜಾತಿ ಕಾಲಂನಲ್ಲಿ ಹೊಲೆಯ ಎಂದು ನಮೂದಿಸಿ ಹಿಂದೂ ಧರ್ಮದಲ್ಲಿರುವ ಜಾತಿ ಎಂಬ ಅಸಮಾನತೆಯನ್ನು ದೂರ ಸರಿಸುವಂತೆ ಮನವಿ ಮಾಡಿದರು.
ಉದ್ದೇಶಿಸಿದ್ದೇನೆ. ಈ ಉದ್ದೇಶದ ಈ ಒಂದು ಸಮೀಕ್ಷೆಯಲ್ಲಿ ಆ, ಅಂಬೇಡ್ಕರ್ ಫಲಾನುಭವಿಗಳಾದ ತಾವುಗಳು ಈ ಸಮೀಕ್ಷೆಯಲ್ಲಿ ಸಂಪೂರ್ಣವಾಗಿ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಬಾಬಾ ಸಾಹೇಬರ ಅಂಬೇಡ್ಕರ್ ಅನುಭವಿ ಫಲಾನುಭವಿಗಳಾದ ನಾವು ಅವರ ಎಲ್ಲಾ ಸವಲತ್ತುಗಳನ್ನು ಪಡ್ಕೊಳ್ತಾ ಅವರ ಒಂದು ಕೊಟ್ಟ ಧರ್ಮದ ಮಹತ್ವವನ್ನು ಮಾತ್ರ ನಾವು ತಿರಸ್ಕರಿಸ್ತಿದ್ದೀವಿ. ಈ ಉದ್ದೇಶದಿಂದ ಇನ್ನು ಮುಂದಾದರೂ ನಾವು ಎಚ್ಚೆತ್ತು ಯಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಫಲಾನುಭವಿಗಳಾದ ನಾವು ನಾವೇ ಹಿಂದೆ ಹೇಳಿದ್ರೆ ಬೇರೆಯವ್ರು ಯಾರು ಬರೀತಾರೆ? ಹೀಗಾಗಿ ಈ ಒಂದು ಸಮೀಕ್ಷೆಲಾದರೂ ತಾವುಗಳು ದಯಮಾಡಿ ಧರ್ಮದ ಕಾಲಂನಲ್ಲಿ ಬೌದ್ಧ ಧರ್ಮ ಅಂತನೂ ಮತ್ತು ಉಪಜಾತಿಗಳ ಕಾಲಂಗಳಲ್ಲಿ ವಲಯ ಅಂತನೂ ಕಣ್- ಸಂಪೂರ್ಣ ಖಂಡಿತವಾಗಿ ಭರಿಸಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಎಲ್ರಿಗೂ ಸ್ವಾಗತ.
ಸರ್ಕಾರ ಈಗ ತಾನೇ ಒಂದು ಜಾತಿ ಸಮೀಕ್ಷೆಯ ನಂತರ ಮತ್ತೊಮ್ಮೆ ಆ, ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಮತ್ತೊಮ್ಮೆ ಇಡೀ ರಾಜ್ಯದಲ್ಲಿ ಜಾತಿ ಸಮೀಕ್ಷೆ ಜನಗಣತಿಯ ಆಧಾರದಲ್ಲಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈಗ ಹೊಸದಾಗಿ ಸಮೀಕ್ಷೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇಪ್ಪತ್ತೆಂಟನೇ ತಾರೀಕಂದು ಶುರು ಪ್ರಾರಂಭ ಆಗ್ತಕ್ಕಂಥ ಈ ಒಂದು ಸಮೀಕ್ಷೆಯಲ್ಲಿ ಮೀಸಲಾತಿ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಪರಿಶಿಷ್ಟ ಜಾತಿಯ ನೂರೊಂದು ಜಾತಿಗಳಲ್ಲಿ ಬಲಗೈ ಸಮುದಾಯ ಒಳಗೊಂಡಂತಿರ್ತಕ್ಕಂಥ ಒಳ ಮೀಸಲಾತಿ ವಿಷಯದಲ್ಲಿ ನಡೆದಂಥ ಸಮೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಹಲವಾರು ಗೊಂದಲಗಳನ್ನು ನಾವು ರಾಜ್ಯಾದ್ಯಂತ ಈ ಸಮೀಕ್ಷೆಯಲ್ಲಿ ಕಂಡು ಹಲವಾರು ಪ್ರತಿಭಟನೆಗಳು, ಹೋರಾಟಗಳು ನಡೆದಿದ್ರು ಕೂಡ ಸಮ್ಮತವಾಗಿ ಯಾರೂ ಕೂಡ ಅದನ್ನ ಒಪ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಇಲ್ಲದೇ ಇರೋ ಕಾರಣ ಮತ್ತೊಂದು ಸಮೀಕ್ಷೆ ಆಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ವರ್ಗದ ಅಥವಾ ಈ ಸಮುದಾಯದ ಜನ ಹಳ್ಳಿಗಳಲ್ಲಿ ತಾವು ಈ ಒಂದು ಸಮೀಕ್ಷೆಯಲ್ಲಿ ಧರ್ಮ ಮತ್ತು ಜಾತಿಯ ಕಾಲಂಗಳಲ್ಲಿ ಯಾವುದನ್ನ ನಮೂದಿಸಬೇಕು ಅಂತಕ್ಕಂಥದ್ರೆಲ್ಲ ಗೊಂದಲದಲ್ಲಿರ್ತಾರೆ. ಅವರಿಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಮಾಡಬೇಕು ಅಂತಕ್ಕಂಥದ್ದು ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ. ಇಲ್ಲಿ.
ಅಂಬೇಡ್ಕರ್ ಭವನದಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಒಂದು ಸೆಮಿನಾರ್ ಅನ್ನ ಆಯೋಜನೆ ಮಾಡಲಾಗಿದೆ ತಾಲೂಕು ಬುದ್ಧಧರ್ಮ ಸಮಿತಿಯಿಂದ. ಹಾಗಾಗಿ ಇದರಲ್ಲಿ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಮತ್ತು ಪುರುಷೋತ್ತಮ ಅವರು ಮತ್ತೆ ಈ ತಾಲೂಕಿನ ಪ್ರಮುಖ ಎಲ್ಲ ದಲಿತ ಸಂಘಟನೆಗಳ ನಾಯಕರುಗಳು ಕೂಡ ಭಾಗವಹಿಸ್ತಾರೆ. ಈ ಒಂದು ಏನು ಸೆಮಿನಾರ್ ಇದೆ, ಅದರಲ್ಲಿ ಪ್ರತಿಯೊಬ್ಬ ವಿದ್ಯಾವಂತರು ಕೂಡ ಭಾಗವಹಿಸೋದ್ರ ಮುಖಾಂತರ ಎಲ್ಲರೂ ಕೂಡ ಧರ್ಮ ಮತ್ತು ಸೆನ್ಸಸ್ ಬಗ್ಗೆ ವಿಚಾರಗಳನ್ನ ವಿನಿಮಯ ಮಾಡ್ಕೊಳ್ಳೋದಕ್ಕೋಸ್ಕರ ಆ ಒಂದು ಸೆಮಿನಾರ್ನಲ್ಲಿ ಭಾಗವಹಿಸಬೇಕು ಅಂತೇಳಿ ನಾವು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಪ್ರತಿಯೊಬ್ಬರು ಭಾಗವಹಿಸಬೇಕು ಅಂತಲೂ ಕೂಡ ನಾವು ತಿಳಿಸಕ್ ಬಯಸ್ತೀವಿ.